ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Hyundai i10 ಗಾಡಿ ಕಳಿಸ್ಕೊಟ್ಟಿರೋದು?
ಹಾ, Hyundai i10.
ಮಾಡಲ್ ಎಷ್ಟು?
2010ನೇ ಮಾಡ್ಲು.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಪಾರ್ಟಿ ಒಳಗೆ ಐತ್ರಿ ಸರ್ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಇದು?
ಡಾಕ್ಯುಮೆಂಟ್ಸ್ ಎಲ್ಲ ಓಕೆ, ರನ್ನಿಂಗ್ ಐತಿ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಗಿನ್ ಎಂತದು ಇಲ್ಲ, ಕ್ಲಿಯರ್ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
37,000 ರನ್ನಿಂಗ್ ಆಗೈತಿ.
Tyre condition?
Tyre condition 80% ಐತಿ.
ಫೀಚರ್ಸ್ ಏನು ಗಾಡಿ ಒಳಗಡೆ? ಫೀಚರ್ಸು?
ಅಂದ್ರೆ ಒಳಗಡೆ power window, power steering, reverse camera, AC ಎಲ್ಲ ಐತಿ.
ಟೈರ್ಗಳು ಚೆನ್ನಾಗಿದೆಲ್ಲ?
ಹಾ, ಟೈರ್ 80% ಟೈರ್ ಐತಿ. ಸ್ಟಿಪ್ನಿ 100% ಐತಿ, ಹೊಸ ಸ್ಟಿಪ್ನಿ ಐತಿ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಹಾ, power window, power steering, AC, reverse camera, ಇಷ್ಟೆಲ್ಲ ಐಟಮ್ ಐತ್ರಿ.
ಹಾಂ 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 ಹಾಂ
ಅದು ಸ್ವಲ್ಪ ನನ್ನ ಪ್ರಾಬ್ಲಮ್ ಬಂದೈತಿ, ಹಂಗಾಗಿ ನಾನು ಅದು ಗಾಡಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜ್ 20 ಕಿಲೋಮೀಟರ್ ಕೊಡ್ತೈತಿ. ಹೈವೇ ರೋಡಿಗೆ ಬಿದ್ರೆ 22 ಬೀಳ್ತೈತಿ.
ಹ್ಞೂ ಹ್ಞೂ
ಇಲ್ಲಿ ಹಳ್ಳಿ ಒಳಗೆ ಹಂಗ ನಡೆಸ್ತಾ ಇದ್ರೆ ಒಂದು 20 ಕಿಲೋಮೀಟರ್ ಕೊಡ್ತೈತ್ರಿ ಮೈಲೇಜ್.
ಲೊಕೇಶನ್ ಗಾಡಿ ಇರೋದು?
ಇದು ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಸೊರಬ ತಾಲೂಕು, ಜಡೆ ಹುಬ್ಳಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಫುಲ್ ಏನ್ ಹೊಸ ಗಾಡಿ ಇದ್ದಂಗ ಐತ್ರಿ.
ಎಷ್ಟು ಹೇಳ್ತೀರ ರೇಟ್ ಗಾಡಿಗೆ?
ಇದು 1.90 ಹೇಳ್ತೇನೆ ಸರ್.
ಹ್ಞೂ.
ನಿಮ್ ಕಡೆಯಿಂದ, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಿಟ್ಟು ಕೊಡ್ತೇನೆ. ನನಗೆ ಅರ್ಜೆಂಟ್ ಐತಿ ಸ್ವಲ್ಪ.
2000 ಎಷ್ಟು ಮಾಡಿದ್ದು?
2010ನೇ ಮಾಡ್ಲು.
10 ಮಾಡಲು. ಓನರು?
ಓನರು ಸೆಕೆಂಡ್ ಓನರ್ ಒಳಗ್ ಐತಿ ಈಗ ಅದು.
ಹ್ಞೂ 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 1.90 ಹೇಳ್ತಿದ್ದೀರಾ?
ಹಾ, ಈಗ ತಗೊಂಡವನು ಮೂರನೇದವರು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಎಷ್ಟು ನಿಮ್ ಕಡೆಯಿಂದ ಬಂದ್ರೆ ಇನ್ನೊಂದು 5-10 ಕಡಿಮೆ ಮಾಡ್ಕೊಡ್ತೇನೆ ಸರ್.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರಿ?
ಇದು ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್, ಸೊರಬ ತಾಲೂಕು.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ನಿಮ್ ಕಡೆಯಿಂದ ಯಾರ ಬಂದ್ರಪ್ಪ ಅಂತ ಹೇಳಿದ್ರೆ ಇನ್ನೂ 10 ಕಡಿಮೆ ಮಾಡಿ ಕೊಡ್ತೇನೆ.
Okay, thank you.
ಹಾ.